ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಶೀರ್ಷಿಕೆ ಮೂರರಲ್ಲಿ ಬರುವಂತಹ ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ. ಆಲ್ರೆಡಿ ನಾನು ಎಲ್ಲ ಕಲಿಕಾ ಇದರಲ್ಲಿ ಬಂದಂತಹ ಐದು ಕಲಿಕಾ ಫಲಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನನ್ನು ಮಾಡಿದ್ದೀನಿ. ಈಗ ನಾನು ಕಲಿಕಾ ಫಲ ಆರನ್ನು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಮೊದಲ ಬಾರಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಕಲಿಕಾ ಫಲ ಮೂರು ಪಾಯಿಂಟ್ ಆರು ಶಕ್ತಿ ಸಂರಕ್ಷಣೆಯ ನಿಯಮದ ಬಗ್ಗೆ. ಸೊ ಇಲ್ಲಿ ನಿಮಗೆ ಒಂದು ಆಕ್ಟಿವಿಟಿಯನ್ನು ಕೊಟ್ಟಿದ್ದಾರೆ ನೋಡಿ. ನೀರಿನ ಬಾಟಲ್ನಿಂದ ಒಂದು ಆಟಿಕೆ ಕಾರನ್ನು ನೀವೇ ತಯಾರಿಸ್ಕೊಳ್ಬೇಕು. ಸೊ ಅಲ್ಲಿ ನೋಡಿ ಏನೇನೆಲ್ಲ ಮಾ ತೆಗೆದುಕೊಂಡು ನೀವು ಸಾಮಗ್ರಿಗಳನ್ನ ಬಳಸ್ಕೊಂಡು ಮಾಡಿಸ್ಬೇಕು ಅಂತ ಹೇಳಿ ಅವರು ಕೊಟ್ಟಿದ್ದಾರೆ. ಸೊ ಅದ್ರ ಮೇಲೆ ನಿಮಗೆ ಪ್ರಶ್ನೆ ಕೇಳಿದ್ದಾರೆ, ಈ ಆಟಿಕೆ ಕಾರು ಮುಂದಕ್ಕೆ ಚಲಿಸಲು ಕಾರಣವೇನು? ಯಾಕೆಂತ ಹೇಳಿದ್ರೆ ಬಲೂನಿನಿಂದ ಹೊರಬಂದ ಗಾಳಿಯು ಹಿಂದಕ್ಕೆ ಚಲಿಸಿ ಕಾರಿನ ಮೇಲೆ ಮುಮ್ಮುಖ ಬಲ ಹಾಕಿದ್ರಿಂದ ಕಾರು ಮುಂದಕ್ಕೆ ಚಲಿಸ್ತದೆ. ಎರಡನೇ ಪ್ರಶ್ನೆ, ಬಲೂನಿನಲ್ಲಿ ಸಂಗ್ರಹಗೊಂಡ ಗಾಳಿಯು ಯಾವ ರೂಪದ ಶಕ್ತಿಗೆ ಉದಾಹರಣೆಯಾಗಿದೆ? ಸೊ ಇದು ಒಂದು ಪ್ರಚನ ಶಕ್ತಿಯಾಗಿರ್ತದೆ ಮಕ್ಕಳ. ಮೂರನೇ ಪ್ರಶ್ನೆ, ಬಲೂನಿನಿಂದ ಆಟಿಕೆಕಾರರಿಗೆ ವರ್ಗಾವಣೆ ಆಟಿಕೆ ಕಾರಿಗೆ ವರ್ಗಾವಣೆಗೊಂಡ ಶಕ್ತಿಯು ಕಾರಿನಲ್ಲಿ ಯಾವ ಬದಲಾವಣೆಯನ್ನು ಉಂಟು ಮಾಡ್ತದೆ? ಸೊ ಕಾರು ಚಲಿಸುವಂತೆ ಮಾಡ್ತದೆ ಅಥವಾ ಕಾರಿಗೆ ಚಲನಾ ಶಕ್ತಿಯನ್ನದು ಒದಗಿಸ್ತದೆ. ನಾಲ್ಕನೇ ಪ್ರಶ್ನೆ, ಏಳ್ನೂರು ಕೆ ಜಿಯ ವಾಹನವೊಂದು ಅರವತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ ಚಲಿಸುತ್ತಿದೆ. ಈಗ ಆ ವಾಹನವನ್ನು ನಿಲ್ಲಿಸಲು ಬೇಕಾದ ಕೆಲಸವೆಷ್ಟು? ಬ್ರೇಕ್ ಹಾಕಿದ ನಂತರ ಎಷ್ಟು ದೂರದವರೆಗೆ ಚಲಿಸಿ ನಂತರ ವಿಶ್ರಾಂತ ಸ್ಥಿತಿಗೆ ಬರುತ್ತದೆ? ಸೊ ಅಲ್ಲಿ ನಿಮಗೆ ಬ್ರೇಕ್ ವೇಗ ಅಪಕರ್ಷಣೆ ಐದು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಅಂತಲೂ ಸಹ ಕೊಟ್ಟಿದ್ದಾರೆ. ಸೊ ಫಸ್ಟು ನೀವು ಏನೇನನ್ನ ಕೊಟ್ಟಿದ್ದಾರೆ ನೋಡೋಣ. ಮಾಸನ್ನು ಕೊಟ್ಟಿದ್ದಾರೆ, ಆ ಒಂದು ವಾಹನದ ತೂಕ ಏಳ್ನೂರು ಕೆ ಜಿ, ಮತ್ತು ಅದು ಎಷ್ಟು ಇದರಲ್ಲಿ ಹೋಗ್ತಾ ಇದೆ, ಪ್ರತಿ ಗಂಟೆಗೆ ಸ್ಪೀಡಲ್ಲಿ ಹೋಗ್ತಾ ಇದೆ. V is equals to sixty kilometre per hour ಆ ವೆಲಾಸಿಟಿಯಲ್ಲಿ ಹೋಗ್ತಾ ಇದೆ. ಸೊ ಅದನ್ನು ನಾವು ಮೀಟ್ರ್ ಪರ್ ಸೆಕೆಂಡಿಗೆ ನಾವು ಕನ್ವರ್ಟ್ ಮಾಡಬೇಕು, ಯಾಕೆಂದರೆ ಅವ್ರು ಆಲ್ರೆಡಿ ಅಲ್ಲಿ ಮೀಟ್ರ್ ಪರ್ ಸೆಕೆಂಡಲ್ಲೇ ಮಾಡೋಕ್ಕೆ ಅವರು ಆಕ್ಸಲರೇಷನ್ನು ಸಹ ಕೊಟ್ಟಿರೋದ್ರಿಂದ. So sixty into five by eighteen, ನೀವು ಫೈವ್ ಬೈ ಏಯ್ಟೀನ್ ಅಂತಲಾದರೂ ತೊಗೋಬೋದು, ಅಥವಾ sixty into thousand divided by three thousand six hundred, so ಹಾಗೇನೂ convert ಮಾಡ್ಬೋದು. ಅಥವಾ ಫೈವ್ ಬೈ ಏಯ್ಟೀನ್ ಡೈರೆಕ್ಟಾಗಿ ಕಿಲೋಮೀಟರಿಂದ ಮೀಟ್ರ್ ಪ ಮೀಟ್ರಿಗೆ ಬರೋದಾದ್ರೆ ಫೈವ್ ಬೈ ಏಯ್ಟೀನ್, ಮೀಟರಿಂದ ಕಿಲೋಮೀಟ್ರಿಗೆ ಹೋಗೋದಾದರೆ ಏಯ್ಟೀನ್ ಬೈ ಫೈವ್. ಸೊ ಈ ರೀತಿಯೂ ಮಾಡ್ಬೋದು. ಸೊ ಮಾಡಿದಾಗ ನಿಮಗೆ sixteen point six seven metre per second ಬರುತ್ತೆ. ಸೊ ಈಗ ನಾನು ಕಂಡುಹಿಡಿಬೇಕಾಗಿರುವಂಥದ್ದು ಏನಂದರೆ, ಎಷ್ಟು ವರ್ಕ್ ಇದು ಡಬ್ಲ್ಯೂನ ನಾನು ಅಲ್ಲಿ ಕಂಡುಹಿಡಿಬೇಕಾಗಿದೆ, ಓಕೆನಾ? ಸೊ ಆಕ್ಸಿಲರೇಷನ್ ಅವರೇ ಕೊಟ್ಟಿದ್ದಾರೆ ಐದು metre per second square. So ಹಾಗಾಗಿ
ಕೈನೆಟಿಕ್ ಎನರ್ಜಿ ಗೊತ್ತಿದೆ ನಮಗೆ.
ಹಾಫ್ ಎಮ್ ಇ ಸ್ಕ್ವೇರ್, ಓಕೆನಾ? ಸೊ ಹಾಗಾಗಿ ಡಬ್ಲ್ಯೂ ನಮಗಲ್ಲಿ ಎಷ್ಟು ಕೆಲಸ ಆಗಿದೆ ಬೇಕಾಗಿದೆಯಲ್ಲ, ಎಷ್ಟು ಕೆಲಸ. ಸೊ ಕೈನೆಟಿಕ್ ಎನರ್ಜಿ ಅದು W is equal to half M E square. So half into seven hundred into sixteen point six seven whole square ಆಗುತ್ತೆ. ಅದೆಲ್ಲವನ್ನ ಗುಣಿಸಿದ್ರೆ ನಮಗೆ ಒಂಬತ್ತು ತೊಂಬತ್ತೇಳು ಸಾವಿರದ ಇನ್ನೂರ ಅರವತ್ತೊಂದು ಜೌಲು ಬರುತ್ತೆ. ಸೊ ಅವರು ಮುಂದಕ್ಕೊಂದು ಪ್ರಶ್ನೆಯನ್ನ ಕೇಳಿದರೆ, ಬ್ರೇಕ್ ಹಾಕಿದ ನಂತರ ಚಲಿಸಿದ ದೂರ, ಅರ್ಥ ಆಗ್ತಾ ಇದೆಯಾ? ಸೊ ಬ್ರೇಕ್ ಹಾಕಿದ ನಂತರ ಚಲಿಸಿದ ದೂರ ಅಂದರೆ ಎಸ್ ಅನ್ನ ಕಂಡುಹಿಡಿಯಬೇಕು, displacement. So S is equals to W divided by M A ಆಗುತ್ತೆ. ಸೊ ಡಬ್ಲ್ಯೂ ಅಂದರೆ ಎಷ್ಟು ನಮಗೆ ಕೊಟ್ಟಿದ್ದಾರೆ, ಆಲ್ರೆ ಬಂದಿದೆ already ninety seven thousand two sixty one. So you convert into kilo ಜೌಲಿಗೆ convert ಮಾಡಿಕೊಂಡ್ರೆ ninety seven point two six one kilo joule ಆಗುತ್ತೆ. Divided by seven hundred into five. So multiply ಎಲ್ಲ ಮಾಡಿದ್ರೆ twenty seven point seven eight ಮೀಟರಷ್ಟು ದೂರ ಕಾರು ಮುಂದೆ ಹೋಗಿ ಚಲಿಸುತ್ತೆ. ನೆಕ್ಸ್ಟ್ ಚಟುವಟಿಕೆ ಮೂರು ಆರು ಪಾಯಿಂಟ್ ಎರಡು, ಚಿತ್ರ ನೋಡಿ ಉತ್ತರಿಸಿ. ಇಲ್ಲಿ ನೋಡಿ ಚಿತ್ರ ಕಾಣಿಸ್ತಾ ಇದೆ ಮಕ್ಕಳ, ಇದನ್ನು ನಾವು ಕ್ಯಾಟರ್ ಪಿಲ್ಲರ್ ಅಂತ ಹೇಳಿ ಕರಿತೀವಿ. ಸೊ ಈ ಕ್ಯಾಟರ್ ಬಿಲ್ಲಿನಲ್ಲಿರುವ ರಬ್ಬರ್ ಎಳೆದಾಗ ಯಾವ ಶಕ್ತಿ ಸಂಗ್ರಹವಾಗಿದೆ? ಸೊ ಈಗ ಕ್ಯಾಟರ್ ಪಿಲ್ನಲ್ಲಿ ನೀವು ಎಳೀತಾ ಇದ್ದೀರಾ, ಸೊ ಎಳೆದಾಗ ಏನಾಗಿದೆ, ಪ್ರಚನ ಶಕ್ತಿ. ಆ ಕಲ್ಲನ್ನ ಬಿಟ್ರೆ ಮುಂದಕ್ಕೆ ಹೋದಾಗ ಅದು ಚಲನ ಶಕ್ತಿಯಾಗಿ ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ ಫಸ್ಟು ಆ ರಬ್ಬರ್ ಇಟ್ಕೊಂಡು ಕಲ್ಲನ್ನ ಎಳೆದಾಗ, ಕ್ಯಾಟರ್ ಬಿಲ್ಲನ್ನ ಎಳೆದಾಗ ಇರುವ ಶಕ್ತಿ ಪ್ರಚನ ಶಕ್ತಿ. ಸೊ ಈಗ ಕ್ಯಾಟರ್ ಬಿಲ್ಲಿನಿಂದ ವೇಗವಾಗಿ ಹೊರನುಗ್ತದೆ, ಹೌದಾ? ಇಲ್ಲಿ ಪ್ರಚನ ಶಕ್ತಿಯು ಯಾವ ಶಕ್ತಿಯಾಗಿ ಬದಲಾವಣೆ ಆಗ್ತಾ ಇದೆ? ಚಲನ ಶಕ್ತಿಯಾಗಿ ಬದಲಾವಣೆ ಆಗ್ತಾ ಇದೆ. ಚಲನ ಶಕ್ತಿ ಹೆಚ್ಚಾದಂತೆಲ್ಲ ಪ್ರಚನ ಶಕ್ತಿಯ ಪ್ರಮಾಣ ಏನಾಗ್ತದೆ? ಅದು ಕಡಿಮೆ ಆಗ್ತಾ ಹೋಗ್ತದೆ. ಮೇಲಿನ ಉದಾಹರಣೆಯಿಂದ ನೀವು ಯಾವ ತೀರ್ಮಾನಕ್ಕೆ ಬರ್ತೀರಿ? ಸೊ ಪ್ರಚನ ಶಕ್ತಿಯು ಸುಲಭವಾಗಿ ಚಲನಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ಅದೇ ರೀತಿ ಶಕ್ತಿಯನ್ನ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಪರಿವರ್ತಿಸಬಹುದು. ನೆಕ್ಸ್ಟ್ ಇನ್ನೊಂದು ಆಕ್ಟಿವಿಟಿ, ಇಲ್ಲಿ ಲೆಕ್ಕ ಬಿಡಿಸ್ಬೇಕು. ಹತ್ತು ಕೆಜಿ ರಾಶಿಯುಳ್ಳ ಒಂದು ಕಾಯವನ್ನ ಐದು ಮೀಟರ್ ಎತ್ತರದಿಂದ ಕೆಳಮುಖವಾಗಿ ಬೀಳಿಸಲಾಗಿದೆ. ಜಿ ಹತ್ತು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಇದ್ದರೆ ಪ್ರತಿ ಸನ್ನಿವೇಶದಲ್ಲಿ ಪ್ರಚನ ಶಕ್ತಿ, ಚಲನ ಶಕ್ತಿ ಎರಡನ್ನ ಲೆಕ್ಕಿಸ್ಬೇಕು. ಸೊ ತೂಕ ಕೊಟ್ಟಿದ್ದಾರೆ, ಎಂ ರಾಶಿ ಕೊಟ್ಟಿದ್ದಾರೆ ಹತ್ತು ಕೆ ಜಿ, ಗ್ರಾವಿಟೇಷನ್ ಸಹ ಕೊಟ್ಟಿದ್ದಾರೆ ಹತ್ತು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್, ಹೆಚ್ಚು ಸಹ ಕೊಟ್ಟಿದ್ದಾರೆ ಐದು ಸೆಂಟ್ ಐದು ಮೀಟರ್. ಸೊ ಹಾಗಾಗಿ ಪ್ರಚನ ಶಕ್ತಿಗೆ ಸೂತ್ರ ಇದೆ E P is equal to M G H. So ten into ten into five ಮಾಡಿದ್ರೆ ಫೈವ್ ಹಂಡ್ರೆಡ್ ಜೌಲ್ ಬಂತು. ಸೊ ಚಲನ ಶಕ್ತಿಗೂ ಸೂತ್ರ ಇದೆ E K is equal to half M E square. So ಇಲ್ಲಿ ನನಗೆ ವಿ ಗೊತ್ತಿಲ್ಲ ಮಕ್ಕಳ, ಇವನ್ ಯು ಸಹ ನನಗೆ ಗೊತ್ತಿಲ್ಲ, ಎ ಗೊತ್ತಿದೆ. So A is nothing but acceleration due to gravity. So A equal to G ಆಗುತ್ತೆ, S is equal to H ಆಗುತ್ತೆ. ಹಾಗಾಗಿ ನನಗಿಲ್ಲಿ ಚಲನಾ ಶಕ್ ಇದಕ್ಕೆ ಸೂತ್ರಗಳಿದಾವೆ.
ಓಕೆನಾ? V square minus U square is equal to two S. ಈ ಸೂತ್ರವನ್ನು ಬಳಸ್ಕೊಂಡ್ರೆ ನಾನಿಲ್ಲಿ ವಿ ಅನ್ನು ಕಂಡುಹಿಡ್ಬೋದು. ಹಾಗಾಗಿ V square is equal to U square plus two G S. So V square is equal to U square zero ಆಗಿರುತ್ತೆ, ಯು ಪ್ರಾರಂಭಿಕ ವೇಗ, plus two into ten into five ಮಾಡಿದ್ರೆ ಹಂಡ್ರೆಡ್ ಆಗುತ್ತೆ. ಹಾಗಾಗಿ ಚಲನಾಶಕ್ತಿ E K is equal to half M V square ಆದಾಗ so E K is equal to ಚಲನಾಶಕ್ತಿ ಇದು ಹಂಡ್ರೆಡ್ ಗೊತ್ತಾಗಿದೆ, ಸೊ ಹಾಗಾಗಿ ವಿ ಗೊತ್ತಾಗಿದೆ. So half into ten into hundred square ಮಾಡಬೇಕು. ಸೊ ಹಾಗಾಗಿ ಕ್ಯಾನ್ಸಲ್ ಆದರೆ ನಮಗೆ ಐನೂರು ಜೌಲ್ಗಳು ಬರ್ತಾ ಇದೆ. ಹಾಗಾಗಿ ಇಲ್ಲಿ ನಾವು ಏನನ್ನು ಅಬ್ಸರ್ವ್ ಮಾಡ್ಬೋದು ಅಂದರೆ ಚಲನಾಶಕ್ತಿ ಮತ್ತು ಪ್ರಚನಾಶಕ್ತಿ ಎರಡೂ ಸನ್ನಿವೇಶಗಳಲ್ಲೂ ಐನೂರು ಜೌಲ್ ಅಷ್ಟೇ ಶಕ್ತಿ ಇದೆ. ನೆಕ್ಸ್ಟ್ ಆಕ್ಟಿವಿಟಿ, ಪರಿಸರದಲ್ಲಿ ಪ್ರತಿಯೊಂದು ಶಕ್ತಿಯು ಮತ್ತೊಂದು ರೂಪಕ್ಕೆ ವರ್ಗಾವಣೆಯಾಗುತ್ತದೆ. ಉದಾಹರಣೆಗೆ ಸೌರಶಕ್ತಿಯಿಂದ ರಾಸಾಯನಿಕ ಶಕ್ತಿಯಾಗಿ. ಪರಿಸರವು ಇದಕ್ಕೆ ಅವಕಾಶ ನೀಡದಿದ್ದರೆ ಏನಾಗ್ತಿತ್ತು? ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸಿ ಆಹಾರ ತಯಾರಿಸಲು ಸಾಧ್ಯನೇ ಆಗ್ತಾ ಇರಲಿಲ್ಲ. ಸೊ ಇದರಿಂದಾಗಿ ಭೂಮಿಯ ಮೇಲೆ ಜೀವಿಗಳು ಜೀವಿಸಲು ಸಾಧ್ಯ ಆಗ್ತಾ ಇರಲಿಲ್ಲ. ಮುಂದಿನ ಚಟುವಟಿಕೆ ನೋಡೋಣ. ಸೊ ಇಲ್ಲಿ ನಮಗೊಂದಷ್ಟು ಉದಾಹರಣೆಗಳನ್ನ ಕೊಟ್ಟಿದ್ದಾರೆ, ಅದನ್ನ ನಾವು ವರ್ಗೀಕರಿಸಬೇಕು. ಯಾವುದು ಪ್ರಚನ ಶಕ್ತಿ, ಯಾವುದು ಚಲನ ಶಕ್ತಿ. ಸಿ ಹೊತ್ತಿ ಹಿಡಿದ ಸ್ಪ್ರಿಂಗ್ ಅದು ಪ್ರಚನ ಶಕ್ತಿ ಆಗ್ತದೆ. ಚಲಿಸುತ್ತಿರುವ ಬಸ್ಸು ಚಲನ ಶಕ್ತಿ, ಹಿಗ್ಗಿದ ರಬ್ಬರ್ ಬ್ಯಾಂಡ್ ಚಲನ ಪ್ರಚನ ಶಕ್ತಿ, ಬಿಲ್ಲಿನಿಂದ ಹೊಡೆದ ಬಾಣ ಚಲನಶಕ್ತಿ, ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಪ್ರಚನ ಶಕ್ತಿ, ಸಮುದ್ರದ ಅಲೆ ಚಲನಶಕ್ತಿ. ಸೊ ನಾನು ನಿಮ್ಗೆ ಇಲ್ಲಿ ಬೈಫರ್ಗೇಷನ್ ಮಾಡಿ ಕೊಟ್ಟಿದ್ದೀನಿ. ಮುಂದಿನ ಚಟುವಟಿಕೆ, ಕೆಳಗೆ ಕೊಟ್ಟಿರೋ ಪ್ರಶ್ನೆಗಳಿಗೆ ಉತ್ತರಿಸಿ. ಚಲಿಸುತ್ತಿರುವ ಕಾಯದ ವೇಗವನ್ನು ತ್ರಿಗುಣಗೊಳಿಸಿದಾಗ ಆ ಕಾಯದ ಚಲನಶಕ್ತಿಯ ಪ್ರಮಾಣ ಎಷ್ಟಾಗ್ತದೆ? ತ್ರಿಗುಣ ಮೂರು ಪಟ್ಟು ಜಾಸ್ತಿ ಮಾಡಿದ್ರೆ ಏನಾಗುತ್ತೆ? ಚಲನಶಕ್ತಿ ಒಂಬತ್ತು ಪಟ್ಟು ಹೆಚ್ಚಾಗ್ತದೆ. ಎರಡನೇ ಪ್ರಶ್ನೆ, ಸುಮಾ ಸಮಯ ತೋರಿಸುತ್ತಿರುವ ಗಡಿಯಾರದ ಪೆಂಡುಲಂನಲ್ಲಿ ಕೇವಲ ಚಲನಾಶಕ್ತಿ ಮಾತ್ರ ಇದೆ ಎಂದು ವಾದಿಸುತ್ತಾಳೆ. ಈ ವಾದ ಸರಿಯೇ ತಪ್ಪೇ? ಸೊ ಈ ವಾದ ತಪ್ಪಾಗಿದೆ. ಯಾಕೆಂತ ಹೇಳಿದ್ರೆ ಪೆಂಡುಲಂನಲ್ಲಿ ಪ್ರತಿ ಅರ್ಧ ಸುತ್ತಿಗೆ ಚಲನಶಕ್ತಿಯು ಪ್ರಚನ ಶಕ್ತಿಯಾಗಿ ಪುನಃ ಚಲನಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸೈಕಲ್ ಪೆಡಲ್ಗೆ ವೇಗವಾಗಿ ತುಳಿದಾಗ ನಮಗೆ ಸುಸ್ತಾಗಲು ಕಾರಣವೇನು? ಯಾಕೆಂದ್ರೆ ಸ್ನಾಯು ಶಕ್ತಿಯು ಸೈಕಲ್ನ ಚಲನಾಶಕ್ತಿಯಾಗಿ ವರ್ಗಾವಣೆ ಆಗ್ತದೆ, ಆದ್ರಿಂದ ಶಕ್ತಿ ಕಳೆದುಕೊಳ್ಳೋದ್ರಿಂದ ನಮಗೆ ಸುಸ್ತಾಗ್ತದೆ. ನಾಲ್ಕನೇದು, ಕಾಯಗಳು ಪ್ರಚನ ಶಕ್ತಿಯನ್ನು ಗಳಿಸಿಕೊಳ್ಳಲು ಇರುವ ಎರಡು ನಿಬಂಧನೆಗಳು ಯಾವಪ್ಪ ಅಂದ್ರೆ, ಕಾಯವನ್ನ ಸೊನ್ನೆಗಿಂತ ಹೆಚ್ಚು ಅಥವಾ ಕಡಿಮೆ ಎತ್ತರದಲ್ಲಿಡಬೇಕು, ಸಮತೋಲನ ಸ್ಥಾನಕ್ಕಿಂತ ಹೊರತುಪಡಿಸಿ ಸ್ಥಿತಿಸ್ಥಾಪಕ ಸ್ಥಾನದಲ್ಲಿ ಇರಬೇಕು. ಮುಂದಿನ ಚಟುವಟಿಕೆ, ಶಕ್ತಿ ಪರಿವರ್ತನೆಗೊಳ್ಳುವ ಉಪಕರಣಗಳನ್ನು ಹೆಸರಿಸಿ. ರಾಸಾಯನಿಕ ಶಕ್ತಿಯಿಂದ ವಿದ್ಯುತ್ ಶಕ್ತಿಗೆ ಪರಿವರ್ತಿಸುವುದು ವಿದ್ಯುತ್ ಕೋಶ, ಸೌರಶಕ್ತಿಯಿಂದ ಶಾಖಶಕ್ತಿಗೆ ಸೌರ ಹೀಟರ್ ಅಥವಾ ಸೌರ ಕುಕ್ಕರ್ ಅಂತೀವಿ. ವಿದ್ಯುತ್ ಶಕ್ತಿಯನ್ನ ಬೆಳಕಿನ ಶಕ್ತಿಯಾಗಿ ಪರಿವರ್ತಿಸುವ ಉಪಕರಣ ಬಲ್ಬ್, ವಿದ್ಯುತ್ ಶಕ್ತಿಯಿಂದ ಯಾಂತ್ರಿಕ ಶಕ್ತಿಯಾಗೋದು ಮೋಟಾರ್, ಉಷ್ಣ ಶಕ್ತಿಯಿಂದ ಯಾಂತ್ರಿಕ ಶಕ್ತಿ ಉಷ್ಣ ಇಂಜಿನ್, ಯಾಂತ್ರಿಕ ಶಕ್ತಿಯಿಂದ ವಿದ್ಯುತ್ ಶಕ್ತಿ ವಿದ್ಯುತ್ ಜನಕ ಅಥವಾ ಜನರೇಟರ್ ಅಂತೇಳಿ ಕರಿತೀವಿ. ಇದಿಷ್ಟು ಅರ್ಥ ಆಗಿದೆಯಲ್ಲ ಮಕ್ಕಳ? ಇದಿಷ್ಟು ಕಲಿಕಾ ಫಲ ಆರಕ್ಕೆ ಬರುವಂತಹ ಪ್ರಶ್ನೆಗಳಾಗಿವೆ. ಸೊ ಮುಂದಿನ ವಿಡಿಯೋದಲ್ಲಿ ಶಬ್ದ ಅಂದರೆ ಕಲಿಕಾ ಫಲ ಏಳು ಮತ್ತು ಎಂಟನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತೀನಿ. ಈಗ ಆಲ್ರೆಡಿ ನಾನು ತುಂಬ ವಿಡಿಯೋಸನ್ನು ಮಾಡಿದ್ದೀನಿ. ಸೊ ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ನೋಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.